Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Pause. Record unavailable. Main screen reader set. G 2 email not G, TTS TTS settings.
Hello friends, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಗೆಳೆಯ ಸುಹಿಲ್. CSR part 2 ಇದರಲ್ಲಿ ನಾನು TTS setting ಅಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥ ಸೆಟ್ಟಿಂಗ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ಟ್ಯೂಟೋರಿಯಲ್ಗೆ ತುಂಬ ಚೆನ್ನಾಗಿ ಲೈಕ್ ಮತ್ತು ಕಮೆಂಟ್ ಮಾಡಿದ್ದೀರಾ. TTS speech rate ಜಾಸ್ತಿ ಆಯಿತು ಅಂತ ಹೇಳಿದ್ದೀರಾ. ಲಾಂಗ್ ಆಗಬಾರ್ದು ಅಂತ ನಾನು ಬೇಗ ಬೇಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಬಿಯಾ ಮಿಸ್ ಅವರು ಎಲ್ಲ ಕಮೆಂಟ್ ಮಾಡಿದ್ದೀರಾ ಮತ್ತು ವೀರಪ್ಪ ಎಲ್ಲರೂ ಕಮೆಂಟ್ ಮಾಡಿದ್ದೀರಾ, thank you. Next ನಾನು ಈಗ ಟ್ಯೂಟೋರಿಯಲ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Screen locked.
ಇದೇ ರೀತಿ ನಮ್ಮ ಟ್ಯೂಟೋರಿಯಲ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
3 use fingerprint or swipe with two fingers to unlock.
Sorry friends,
Screen locked.
ಚಳಿಗಾಲ ಇರೋದ್ರಿಂದ ಈ ಥರ ಆಗ್ತಾಯಿದೆ.
3:26 p.m. Navigate TTS set main TTS engine.
Main TTS engine ಇದರಲ್ಲಿ ಸುಮಾರು TTS ಇದೆ.
TTS main TTS engine.
Main TTS engine, secondary, scenario, system TTS setting, Iflitech TTS setting, ಸುಮಾರು TTS ಇದೆ.
Secondary T scenario adapt system TTS settings. Iflitech TTS settings.
ಇದರಲ್ಲಿ ನಾನು ಜಾಸ್ತಿ ಯಾವುದು ನೋಡೋಕ್ಕೆ ಹೋಗಲ್ಲ.
Sec main TTS engine.
ಇದರಲ್ಲಿ ಮೇನ್ TTS engine ಮಾತ್ರ ತೋರಿಸ್ತಾ ಹೋಗ್ತೀನಿ.
Main T main select TTS engine. Open system TTS engine.
Open system TTS setting engine ಇದರಲ್ಲಿ ಮಾತ್ರ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ, ಯಾಕಂದರೆ ಮುಖ್ಯವಾಗಿ ಬೇಕಾಗಿರೋದು ಇದೆ ನಮಗೆ.
Text to speech.
ನೋಡಿ, TTS setting ಮೇಲೆ ಕ್ಲಿಕ್ ಮಾಡಿದ್ದೀನಿ, TTS ಮೇಲೆ.
Navigate reset. Nav text to preferred engine auto TTS. Preferred language use system language.
Okay friends, sorry.
Main T main select TTS engine system TTS engine. Open use a single open select TTS engine.
Select TTS engine ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಮಗೆ ಮುಖ್ಯವಾಗಿರುವಂಥ TTSಗಳು, ಯಾಕಂದರೆ ಜಿಶೋ ಯೂಸ್ ಮಾಡಲಿಕ್ಕೆ ಬೇಕಾಗಿರುವಂಥ TTSನ ಹೇಗೆ ಸೆಟ್ ಮಾಡ್ಕೊಳ್ಳೋವಂಥದ್ದು ಅಂದರೆ ಇದರಲ್ಲಿ ನೋಡ್ಕೋಬೋದು.
Select System TTS engine checked.
System TTS engine
SBI unchecked. Baidu Cloud TTS Iflitech Samsung text to speech auto T Jieshuo plus slash com dot near auto TTS slash com dot speak dot audits unchecked.
ಇದರಲ್ಲಿ ಸುಮಾರು TTSಗಳನ್ನ ತೋರಿಸ್ತಾ ಇದೆ. ಈ speak, Samsung TTS, Google, auto TTS. ನಾನು ಇದರಲ್ಲಿ ಆಟೋ TTS select ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಗೆ ಯಾವ TTS ಬೇಕು ಇದರಲ್ಲಿ ಬಂದು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ TTS ಸೆಟ್ಟಿಂಗಲ್ಲಿ ಅದು TTSಲ್ಲಿ ಫಸ್ಟ್ ಆಪ್ಷನಲ್ಲೇ ಬರುತ್ತೆ. ಇದಾದಮೇಲೆ ಬ್ಯಾಕ್ ಬರ್ತಾಯಿದ್ದೀನಿ ನಾನು. Next option
Main T open use a sync TTS rate acceleration 1.
ಇದರಲ್ಲಿ
T TTS TTS audio ducking check Controls, whether the volume of all other sounds is lowered while Jieshuo is speaking.
ಇದು audio ducking check other controls ಅಂದರೆ ನೀವು ಯೂಟ್ಯೂಬಲ್ಲಿ ಯಾವ್ದಾದ್ರು ವೀಡಿಯೋ ಪ್ಲೇ ಮಾಡಿದ್ದಾಗ ಫೋನ್ ಬರುತ್ತೆ. ಫೋನ್ ಬಂದಾಗ ನಿಮಗೆ ಟಾಕ್ ಬ್ಯಾಕ್ ಸೌಂಡ್ ಕೂಡ ಕೇಳಿಸ್ಬೇಕು ಮತ್ತು ರಿಂಗ್ ಆಗ್ತಿರುವಂಥ ಸೌಂಡ್, ರಿಂಗ್ ಆಗ್ತಿರುವಂಥ ಮ್ಯೂಸಿಕ್ ಜೊತೆಗೆ ಆ ಥರ ಕೇಳಿಸ್ಬೇಕಂದ್ರೆ ಈ ಆಪ್ಷನ್ನ ನೀವು ಚೆಕ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ.
Audio ducking check controls, whether the volume, use accessibility volume checked.
ಈ ಆಪ್ಷನ್ನ ಚೆಕ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. Use accessibility volume ಇದು ಚೆಕ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ volume up and down button ಇದೆಯಲ್ಲ, ಅದನ್ನು ನೀವು ಇನ್ಕ್ರೀಸ್ ಮಾಡಿದಾಗ 5%, 10% ಅಂತ ಹೇಳುತ್ತೆ. ಡಿಕ್ರೀಸ್ ಮಾಡಿದಾಗ 5%, 30% ಈ ಥರ ಹೇಳ್ತಾ ಹೋಗುತ್ತೆ ಅದು. ಮೀನ್ಸ್ ಈಗ 50% ಇದ್ದರೆ ಡಿಕ್ರೀಸ್ ಮಾಡ್ತೀರಾ 45, ಇನ್ಕ್ರೀಸ್ ಮಾಡ್ತೀರಾ 50, ಈ ಥರ ಹೇಳ್ತಾ ಹೋಗುತ್ತೆ. Next
Use the proximity sensor unchecked controls, whether speech is stopped when the proximity sensor is approached.
Proximity sensor, ಇದು ನಿಮಗೆ ಗೊತ್ತೇ ಇದೆ ಇದೇನಕ್ಕೆ ಯೂಸ್ ಆಗುತ್ತೆ ಅಂತ. ಸ್ಕ್ರೀನ್ ಮೇಲೆ ಏನಾದ್ರು ರೀಡ್ ಆಗ್ತಿರುವಾಗ ಟಚ್ ಮಾಡಿದ್ರೆ ಆಟೋಮೆಟಿಕ್ಲಿ ಸ್ಟಾಪ್ ಆಗುತ್ತೆ.
Stop reading when touching the screen checked.
ಇದು ಈ ಆಪ್ಷನ್ ಕೂಡ ಸಹ ಅದೇನೆ,
Prevent stop reading when touching the screen checked.
stop reading when touching the screen touch. ಇದೇನೆಂದರೆ ಏನಾದ್ರು ರೀಡ್ ಮಾಡ್ತಿರುವಾಗ ವಾಟ್ಸಪ್ಪಲ್ಲಿ ಏನಾದ್ರು ಮೆಸೇಜ್ ಬಂತು, ಇದು ಟೆಕ್ಸ್ಟು ಏನಾದ್ರು ಇದ್ದಾಗ ರೀಡ್ ಮಾಡ್ತಿದ್ದಾಗ ಇದು ಚೆಕ್ ಮಾಡ್ಕೊಂಡಿದ್ರೆ ಸ್ಕ್ರೀನ್ ಟಚ್ ಮಾಡಿದ್ರೆ ಆಟೋಮೆಟಿಕ್ಲಿ ಸ್ಟಾಪ್ ಆಗುತ್ತೆ.
Prevent the screen from locking while speaking check controls, whether the screen is kept awake while Jieshuo is speaking. Prevent the screen from locking while speaking check controls, whether the screen is kept awake while Jieshuo is speaking.
ಇದರ ಅರ್ಥ ಏನಂದರೆ ಇದು ಅನ್ಚೆಕ್ ಆಗಿದ್ದರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್, ಇರಿಟೇಷನ್ ಆಗುವಂಥ ಸಾಧ್ಯತೆ ಇರುತ್ತೆ. ಸ್ಕ್ರೀನ್ ಲಾಕ್ ಇದ್ದಾಗ ಫೋನಲ್ಲಿ ಜೋಬಲ್ಲಿ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀರಾ, ಫೋನ್ ಅಲ್ಲಾಡಿದ್ರೆ ಆಟೋಮೆಟಿಕ್ಲಿ ಸ್ಕ್ರೀನ್ ಆಫ್ ಆಗೋದು ಆನ್ ಆಗೋದು ಎಲ್ಲ ಆಗ್ತಾಯಿರುತ್ತೆ. ಇದನ್ನು ಚೆಕ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ನೆಕ್ಸ್ಟ್ ಹೋಗ್ತೀನಿ ಇದರಲ್ಲೇ ಅದರ್ ಸೆಟ್ಟಿಂಗ್ಗೆ, ಮುಖ್ಯವಾಗಿ ಬೇಕಾಗಿರುವಂಥ ಸೆಟ್ಟಿಂಗ್ಗಳು.
TTS, sec, scenario, sys, Iflotech, SB, read custom, custom, word, other settings.
Other setting,
Other setting, other setting, queue notifications unchecked.
queue notification. ಇದರ ಅರ್ಥ ಏನಂದರೆ ನಿಮ್ಮ ವಾಟ್ಸಪ್ಪಲ್ಲಿ ಅಥವಾ ಎಲ್ಲೇ ಮೆಸೇಜ್ ಬರಲಿ, ನೀವು ಎಲ್ಲಿದ್ದರೂ ಅಥವಾ ಯೂಟ್ಯೂಬಲ್ಲಿದ್ದರು ಎಲ್ಲೇ ಇದ್ದರೂ ಇದನ್ನು ರೀಡ್ ಮಾಡಿ ತೋರಿಸುತ್ತೆ ನಿಮಗೆ. ಈಗ ನೀವು ಉದಾಹರಣೆಗೆ ಯೂಟ್ಯೂಬಲ್ಲಿದ್ದೀರಾ, ವಾಟ್ಸಪ್ಪಲ್ಲಿ ಏನಾದ್ರು ಮೆಸೇಜ್ ಬಂತು ಅಂದರೆ ಎಲ್ಲಿ ಮೆಸೇಜ್ ಬಂತು, ಚಾಟ್ಸ ಗ್ರೂಪ್ ಅಂತ ಆಟೋಮೆಟಿಕ್ಲಿ ರೀಡ್ ಮಾಡಿ ತೋರಿಸುತ್ತೆ. ಇದನ್ನು ಚೆಕ್ ಮಾಡಿ ಇಟ್ಕೊಂಡ್ರೆ,
Slow down speed, queue notifications unchecked.
ಇದು ಅನ್ಚೆಕ್ ಆಗಿದೆ ನಂತರ ನೀವು ಬೇಕಾದರೆ ಚೆಕ್ ಮಾಡ್ಕೊಂಡು ಹೋಗ್ಬೋದು.
Slow down speech while in character by character browsing mode checked.
Slow down speech while character by character mode on, ಈ
By slow down speech while in character by character browsing mode checked.
Browsing mode ಇದೇನೆಂದರೆ ಇದು ಚೆಕ್ ಮಾಡಿಕೊಂಡ್ರೆ ಕ್ಯಾರೆಕ್ಟ್ರು, ವರ್ಡ್, ಲೈನ್ಸ್ ಇವೆಲ್ಲ ಸಿಗಬೇಕಂದ್ರೆ ಇದು ಚೆಕ್ ಮಾಡಿಕೊಳ್ಳೇಬೇಕು.
Bypass Bluetooth speaker slash Headphones while generating speech unchecked.
Bypass Bluetooth speaker headphone, ಇದೇನೆಂದರೆ check ಮಾಡ್ಕೊಂಡಿದ್ರೆ ನೀವು ಬ್ಲೂಟೂತ್ ಹಾಕ್ಕೊಂಡಿದ್ದಾಗ TTS sound ಏನಿದೆ ಬ್ಲೂಟೂತಲ್ಲಿ ಕೇಳಿಸಲ್ಲ, ಫೋನಲ್ಲಿ ಮಾತ್ರ ಬರುತ್ತೆ.
Pause speech while microphone is in use checked.
Pause use microphone, ಇದನ್ನು ನೀವು ಚೆಕ್ ಮಾಡ್ಕೊಂಡು ಇಟ್ಕೊಳ್ಳೇಬೇಕು. ಇದು ಚೆಕ್ ಮಾಡಿಲ್ಲ ಅಂದರೆ ಬ್ಲೂಟೂತಲ್ಲಿ ಸೌಂಡ್ಸ್ ಪ್ಲೇ ಆಗೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
Bypass Bluetooth speaker slash headphones while generating speech unchecked.
ಇದು ಈ ಆಪ್ಷನ್ ನಿಮ್ಗೆ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ.
Pause, use, enhanced, read, read numbers as single digits unchecked.
Read number single digit, ಇದೇನೆಂದರೆ ನಿಮ್ಮ ಫೋನಲ್ಲಿ ನಂಬರ್ಗಳನ್ನ ಹೆಂಗೆ ಬೇಕಂಗೆ ಹೇಳ್ತಾ ಇರುತ್ತೆ ಟಾಕ್ಬ್ಯಾಕ್. 9 million, 1300, 1400 ಅದನ್ನು ಹೇಳ್ಬಾರ್ದು. ಆರ್ಡ್ರ್ ವೈಸ್ ನಂಬರ್ ಹೇಳ್ಬೇಕಂದ್ರೆ ಇದನ್ನು ಚೆಕ್ ಮಾಡಿ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, thank you. ಮುಂದಿನ ಟ್ಯುಟೋರಿಯಲಲ್ಲಿ TTS ಸೆಟ್ಟಿಂಗ್ನ ಉಳಿದಿರುವಂಥ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮಗೆ. ಧನ್ಯವಾದಗಳು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
TT Airtel, DigiLocker, Air, Tape Talk Pro, Tape Talk Pro, Music, pause.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.